ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣ. ಒಂದೇ ತಿಂಗಳಲ್ಲಿ ಚಂದ್ರ ಸೂರ್ಯಗ್ರಹಣ. ಭಾರತದಲ್ಲಿ ಗೋಚಾರ ಇಲ್ಲ, ಆದರೆ ಮೂರು ರಾಶಿಗಳವರಿಗೆ ಅಶುಭ. ಮೊನ್ನೆ ತಾನೇ ಚಂದ್ರಗ್ರಹಣ ಬಂದು ಹೋಯಿತು. ರಕ್ತದ ಚೆಂಡಿನಂತೆ ಕೆಂಬಣ್ಣದಲ್ಲಿ ಹೊಳೆದ ಚಂದ್ರನ ಗ್ರಹಣ ಭಾರತದಲ್ಲೂ ಗೋಚರಿಸಿತ್ತು. ಕೆಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಜ್ಯೋತಿಷ್ಯರು ಹೇಳಿದ್ರು. ಆದರೆ ಅದರ ಪರಿಣಾಮಗಳ ಬಗ್ಗೆ ಇನ್ನಷ್ಟೇ ನಮಗೆ ತಿಳಿಯಬೇಕಿದೆ. ಒಟ್ಟಿನಲ್ಲಿ ಸೆಪ್ಟೆಂಬರ್ 7ರಂದು ಆಗಸದಲ್ಲಿ ಚಂದ್ರಗ್ರಹಣ ತೋರಿದ ಅದ್ಭುತವಾದ ಚಮತ್ಕಾರ ಭಾರತ ಸೇರಿದಂತೆ ಹಲವು ದೇಶಗಳ ಜನರನ್ನ ಸೆಳೆದಿದ್ದಂತೂ ನಿಜ. ಚಂದ್ರಗ್ರಹಣ ಸಂಭವಿಸಿದ 15 ದಿನಗಳಲ್ಲೇ ಮತ್ತೊಂದು ಗ್ರಹಣ ಕಾದಿದೆ. ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣಕ್ಕೆ ಮುಹೂರ್ತ ಸಿದ್ಧವಾಗಿದೆ. ಆದರೆ ಭಾರತೀಯ ಕಾಲಮಾನದಂತೆ ಸೆಪ್ಟೆಂಬರ್ 22ರಂದು ಮಧ್ಯರಾತ್ರಿ 1:11ಕ್ಕೆ ಗ್ರಹಣ ಆರಂಭವಾಗಿ 3:23ಕ್ಕೆ ಮುಕ್ತಾಯವಾಗಲಿದೆ. ಒಂದು ಸಮಾಧಾನದ ಸಂಗತಿ ಎಂದರೆ ಈ ಗ್ರಹಣ ಭಾರತದಲ್ಲಿ ಗೋಚಾರ ಆಗುತ್ತಿಲ್ಲ. ನ್ಯೂಜಿಲೆಂಡ್, ಆಸ್ಟ್ರೇಲಿಯಾದ ಕೆಲ ಭಾಗಗಳು, ಈಜಿಪ್ಟ್ ಸೇರಿದಂತೆ ಆಫ್ರಿಕಾದ ಕೆಲ ದೇಶಗಳಲ್ಲಿ ಗೋಚಾರವಾಗಲಿದೆ. ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ ಗ್ರಹಣ ಸಂಭವಿಸುತ್ತದೆ. ಈ ವೇಳೆ ಸೂರ್ಯನನ್ನ ಚಂದ್ರ 85% ಆವರಿಸಿಕೊಳ್ಳಲಿದ್ದಾನೆ. ಗ್ರಹಣದ ಹಿನ್ನೆಲೆಯಲ್ಲಿ ಮೇಷ, ಕುಂಭ ಮತ್ತು ಮೀನರಾಶಿಯವರು ಎಚ್ಚರಿಕೆಯಿಂದ ಇರುವುದು ಒಳಿತು ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಕುಂಭರಾಶಿಯವರಿಗೆ ರಾಹು ಕೃಪೆಯಿಂದ ಹಣಕಾಸು ಸಮಸ್ಯೆ ಇಲ್ಲ, ಆದರೆ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಯೋಚಿಸಬೇಡಿ. ಈ ವೇಳೆ ದೇವರ ಜಪ ತಪ ಕೈಗೊಂಡರೆ ಯಾವುದೇ ಸಂಕಷ್ಟ ಇಲ್ಲ. ಸೂರ್ಯಗ್ರಹಣದ ನಂತರ ಮಕರ, ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಶುಭ ಫಲಗಳು ಖಚಿತ. ಸೆಪ್ಟೆಂಬರ್ ತಿಂಗಳಲ್ಲೇ ಎರಡು ಗ್ರಹಣಗಳು ಸಂಭವಿಸುವುದು ವಿಶೇಷ.